ನನ್ನ ಹೆಸರು ರಾಧಾ ಅಂತ. ನಾನು ಉಪಾಧ್ಯಾಯಿನಿಯಾಗಿ 45ನೇ ವರ್ಷ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಿಂದೆ 37 ವರ್ಷ ಗಾಯತ್ರಿ ನಗರದಲ್ಲಿರ್ತಕ್ಕಂಥ ಸರಸ್ವತಿ ವಿದ್ಯಾನಿಕೇತನ್ ಪ್ರೌಢಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿದೆ. ತಿರ್ಗಾ 38, 39ನೇ ವರ್ಷ ಆನಂದ ಶಾಲೆ ಯಶವಂತಪುರ ಅಲ್ಲಿ ಸೇವೆ ಸಲ್ಲಿಸಿದೆ. ತದನಂತರ ನಿವೃತ್ತಿ ಜೀವನ. ಅದಾದ ನಂತರ ನನಗೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಮುತ್ಯಾಲನಗರ ಶಾಲೆಯಲ್ಲಿ ಪ್ರಾಂಶುಪಾಲರು ಬಂದೆ. ನಾನು ಕೆಲಸ ಹುಡುಕ್ತಾ ಬಂದಾಗ ಮತ್ತೆ ಅವ್ರು ನನ್ನನ್ನು ಬರಮಾಡಿಕೊಂಡು ನನ್ನನ್ನು ಸ್ವಾಗತಿಸಿ ನನಗೆ ಒಳ್ಳೆಯ ಹುದ್ದೆನ ಇಲ್ಲಿ ಕೊಟ್ಟರು. ಈ ಶಾಲೆಯಲ್ಲಿ ನಾನು ಉಪಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಅನುಭವದ ಮೇರೆಗೆ ನಾನು ಹೇಳೋದಾದರೆ, ವಿದ್ಯಾ ದದಾತಿ ವಿನಯಂ, ವಿನಯಾದ್ಯಾತಿ ಪಾತ್ರತಾಂ, ಪಾತ್ರತ್ವ ಧನಮಾಪ್ನೋತಿ, ಧನಾತ್ ಧರ್ಮಂ ತಥಾ ಸುಖಂ. ವಿದ್ಯೆ ವಿನಯವನ್ನು ಕೊಡುತ್ತೆ. ವಿನಯದಿಂದ ನಾವು ಎಲ್ಲರನ್ನ ಪ್ರೀತಿ ಪಾತ್ರನಾಗಿ ಮಾಡ್ಕೊಳ್ತೀವಿ. ತದನಂತರ ಸುಖ ನೆಮ್ಮದಿ ಸಿಗುತ್ತೆ. ಜಗತ್ತಿನಲ್ಲಿ ಒಳ್ಳೆಯ ಹಣ ಸಂಪಾದನೆಯೂ ಮಾಡ್ತೀವಿ. ವಿದ್ಯೆ ಒಂದಿದ್ದರೆ ಇದು ಯಾರು ಕದಿಯಲಾರದ ಆಸ್ತಿ, ಏನು ಬೇಕಾದರೂ ಜಗತ್ತಲ್ಲಿ ಮಾಡ್ಬೋದು ಅನ್ನೋದಕ್ಕೆ ಪ್ರಥಮ ಉದಾಹರಣೆ. ನಾನು ಕಂಡಂತೆ ಅನೇಕ ವರ್ಷಗಳ ಈ ಉಪಾಧ್ಯಾಯಿನಿ ಜೀವನದಲ್ಲಿ ಅನೇಕ ರೀತಿಯ ಮಕ್ಕಳನ್ನು ನೋಡಿದೆ. ಗಾಯತ್ರಿ ನಗರದಲ್ಲಿ ಒಬ್ಬ ರೌಡಿ, ಪ್ರತಿಯೊಬ್ಬರು ಅವನ್ನ ರೌಡಿ ರೌಡಿ ಅಂತ ಇದ್ದರು. ಅವನು ರೌಡಿ ಅಲ್ಲ, ಅವನ ಆ ಥರ ಹೇಳಬೇಡಿ ಅಂತೇಳಿ ಕರೆದು, ಮಗು ನೀ ಶಾಲೆಗೆ ಯಾಕೆ ಬರ್ತಾ ಇಲ್ಲ ಕೇಳಿದೆ. ಮನೆಗೆ ಕರ್ಕೊಂಡೋಯ್ತು ಹುಡುಗ ಕೈ ಹಿಡ್ಕೊಂಡು. ನಮ್ಮ ತಂದೆಗೆ ಹುಷಾರಿಲ್ಲ, ತಾಯಿ ಚಿಕ್ಕ ವಯಸ್ಸಿನಲ್ಲಿ ತೀರ್ಕೊಂಡ್ಬಿಟ್ಟಿದ್ದಾಳೆ ಮೇಡಮ್, ನಾನು ಮುಂದುವರ್ಸೋಕ್ಕಾಗಲ್ಲ, ಅದಕ್ಕಾಗಿ ನಾನೊಂದಿನ ಹಾಲು ಪ್ಯಾಕೆಟ್ ಕದ್ದೆ, ಎಲ್ಲರೂ ನನ್ನ ಕಳ್ಳ ಕಳ್ಳ ಹಾಲು ಬುಡ್ಡಿ ಕುಮಾರ ಅಂತಂದರು, ನಂಗೆ ನೋವಾಯಿತು ಮೇಡಮ್, ಅದಕ್ಕೆ ನಾನು ಶಾಲೆ ಬಿಟ್ಟೆ ಅಂತ ಹುಡುಗ. ನಂಗೆ ಭಾಳ ಬೇಜಾರಾಯಿತು. ಇಲ್ಲ, ಇವತ್ತಿಂದ ನೀನು ಬಿಟ್ಟಿರೋ ಈ ಶಾಲೆ ಮತ್ತೆ ಪುನಃ ಮುಂದುವರಿಬೇಕು, ನಾನು ನಿನಗೆ ಉತ್ತೇಜನ ಕೊಡ್ತೀನಿ ಬಾ ಮಗು ಅಂತ ಹೇಳಿ ಬಂದೆ. ಬರುವಾಗ ನಾನು ಚಪ್ಪಲಿ ಅವ್ರ ಮನೆ ಬಾಗಿಲಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೆ. ಆ ಹುಡುಗ ಕೈಲಿ ಹಿಡ್ಕೊಂಬಂದು ಚಪ್ಪಲಿ ನನಗೆ ಕೊಡ್ತು. ಆಮೇಲೆ ಹೇಳಿದೆ, ಮಕ್ಕಳೇ ಅವನನ್ನು ರೌಡಿ ಅಂತೀರ, ರೌಡಿ ಅಲ್ಲ ಮಕ್ಕಳೇ, ಅವನಲ್ಲೂ ಒಳ್ಳೆತನ ಇದೆ, ನಾವು ಕರ್ಕೊಂಡು ಹೋಗೋ ದಾರಿ ಇದೆ ಅಂತ ಹೇಳ್ಬಿಟ್ಟು, ನೀನು ದಿನ ಬಾ ಚಿನ್ನು, ಏನೇನು ಮಾಡಬೇಕು ನಾನು ಬರೆದು ಹೇಳ್ಕೊಡ್ತೀನಿ, ಅದನ್ನು ಕಲ್ತ್ಕೊಂಡು ದಿನಕ್ಕೆ 2-3 ಪ್ರಶ್ನೆಗಳ ಥರ ಉತ್ತರ ಕಲಿತಾ ಹೋಗು ಅಂದೆ. ಆ ವಿದ್ಯಾರ್ಥಿ ನೀವು ನಂಬೋದಿಲ್ಲ, SSLCನಲ್ಲಿ ಸೆಕೆಂಡ್ ಕ್ಲಾಸ್ ದ್ವಿತೀಯ ದರ್ಜೆಯಲ್ಲಿ ತೇರ್ಗಡೆ ಹೊಂದಿ ಹೋದ. ಇವತ್ತಿಗೂ ಅವ್ನು ನನ್ನನ್ನು ನೆನೆಸ್ತಾನೆ. ನನ್ನ ಯಜಮಾನರು ಕೊರೋನಾ ಸೆಕೆಂಡ್ ಎರಡನೇ ವೇವಲ್ಲಿ ತೀರ್ಕೊಂಡಾಗ ದೊಡ್ಡ ಕಟೌಟ್ ಮಾಡಿ ಶಾಲೆ ಮುಂದೆ ಹಾಕ್ಸಿದ್ದ. ಯಾಕಪ್ಪ ಕೇಳಿದ್ರೆ, ಅವ್ರು ನಮ್ಮ ಪ್ರಾಂಶುಪಾಲರು ಮೇಡಮ್, ನನಗೆ ವಿದ್ಯೆ ಕಲಿಸಿರ್ತಕ್ಕಂಥ ಅನ್ನದಾತ, ನಾನು ಇವತ್ತು ಕೆಲಸ ಪ್ರತಿಯೊಂದು ಅವರಿಂದ ಕಲಿತೆ, ನಾವಿಬ್ಬರು ಒಂದೇ ಶಾಲೆಯಲ್ಲೇ ಕೆಲಸ ಮಾಡ್ತಾಯಿದ್ವಿ. ಹಾಗಾಗಿ ನಮ್ಮ ಯಜಮಾನರು ನಾವು ಕಟೌಟ್ ಮಾಡಿದ್ದನ್ನು ನೋಡಿಬಿಟ್ಟು ನನಗೆ ಭಾಳ ಸಂತೋಷ ಆಯಿತು, ದುಃಖ ತೀರ್ಕೊಂಡಿದ್ದಾರೆ ಅಂತ. ಬಟ್ ಮಗು ಒಳ್ಳೆ ವಿದ್ಯಾರ್ಜನೆಯಿಂದ ಉತ್ತಮ ವಿದ್ಯಾರ್ಥಿ ಆದ ಅನ್ನೋದೊಂದು ಹೆಮ್ಮೆ ಆಯಿತು. ತದನಂತರ ಆನಂದ ಶಾಲೆಗೆ ಬಂದೆ. ಒಂದು ಚೂರು ನನಗೆ ಹತ್ತೋಲ್ಲ ಮೇಡಮ್, ನೀವು ನನಗೆ ಹೊಡಿಬೇಡಿ, ಇಂಗ್ಲೀಷ್ ನಂಗೆ ಬರೋಲ್ಲ ಅಂತು. ಬಾಚಿನ ನಾನು ಹೇಳ್ಕೊಡ್ತೀನಿ ಅಂತ ಹಾಡಿನ ರೂಪದಲ್ಲಿ ತೊಗೊಂಡೆ.
ಮಕ್ಳಿಗೆ ಹಾಡಿನ ರೂಪದಲ್ಲಿ ಹೇಳ್ಕೊಟ್ಟಾಗ ಬೇಗ ಬರುತ್ತೆ. ಪದ್ಯ ಉರು ಹೊಡೆದು ಬರೀತಕ್ಕಂಥದ್ದಿತ್ತು, ಅದನ್ನು ಅದೇ ರೀತಿ ನನಗೆ ಹಾಡಲ್ಲಿ ಹೇಳ್ದ ಹುಡುಗ. ಅದ್ರ ಮುಂಚೆ ಏನು ಮಾಡ್ತಿದ್ದ ಅಂದರೆ ಕನ್ನಡದಲ್ಲಿ ಬರ್ಕೊಳ್ತಿದ್ದ. ಈಗ my mother ಅಂತ ಬಂದರೆ my mother ಅಂತ ಹೇಳಿದ್ರೆ ಕನ್ನಡದಲ್ಲಿ ಬರಿತಾ ಇತ್ತು ಹುಡುಗ. ಇದು ತಪ್ಪು ಮಗು, MY ಮಾ ಅನ್ನೋಕ್ಕೆ ಏನು ಸ್ಪೆಲ್ಲಿಂಗ್ ಬರುತ್ತೆ ಉಚ್ಚಾರಣೆ ನೋಡ್ಕೊ. ಆ ಸೆಂಟೆನ್ಸ್ ವಾಕ್ಯ ರಚನೆ ಮಾಡಿ ಅವನಿಗೆ ಅದ್ರಲ್ಲಿ ಅರ್ಥ ತುಂಬಿದೆ. ಆ ಹುಡುಗ ನಿಜವಾಗಿ ನಂಬಲ್ಲ ನೀವು, 62 ಮಾರ್ಕ್ ತಗೊಂಡ. ಇಂಗ್ಲೀಷೇ ಬರಲ್ಲ ಅನ್ನೋ ಹುಡುಗ 62 ಅಂಕಗಳನ್ನು ಪಡೆದ. ನನಗೆ ನಾನು ಉಪಾಧ್ಯಾಯಿನಿಯಾಗಿ ತುಂಬ ಖುಷಿ ಆಯಿತು, ಇಷ್ಟು ಮಟ್ಟಕ್ಕೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೀನಿ ಅಂತ. ತದನಂತರ ನ್ಯಾಷನಲ್ ಪಬ್ಲಿಕ್ ಸ್ಕೂಲಿಗೆ ಬಂದೆ. ಇಲ್ಲಿ ಎಲ್ಲ ರೀತಿಯ ಮಕ್ಕಳು ಇದ್ದರು, ಚೆನ್ನಾಗಿ ಓದೋ ಮಕ್ಕಳು ಇದ್ದರು, ಮಾಧ್ಯಮಿಕ ಜೀವನ ನಡೆಸ್ತಕ್ಕಂಥ ಮಕ್ಕಳು ಇದ್ದರು, ದಡ್ಡ ಮಕ್ಕಳು ಇದ್ದರು. ದಡ್ಡರು ಅನ್ಬಾರ್ದು, ಅವ್ರಿಗೆ ಸಿಟ್ಟು ಬರುತ್ತೆ. ಹಾಗಾಗಿ ಕರೆದು ನೀ ದಡ್ಡ ಅಲ್ಲ, ನೀ ಬುದ್ಧಿವಂತ ಅಂತ ಹೇಳಿದೆ ಅವನಿಗೆ. ಸಮಾಧಾನ ಆಯಿತು. ಮತ್ತೆ ಅವ್ರ ಪಕ್ಕ ಕೂತ್ಕೊಂಡು ವಿಶೇಷ ತರಗತಿಯನ್ನು ಮಾಡಿಕೊಂಡು ಆ ವಿಶೇಷ ತರಗತಿಯಲ್ಲಿ ಅವನ ಸರ್ವತೋಮುಖ ಬೆಳವಣಿಗೆಗೆ ನಿನ್ನ ತಾಯಿ ಥರ ನಾನು ಅಂತ ತಿಳ್ಕೊ, ವಯಸ್ಸಿನಲ್ಲಿ ದೊಡ್ಡವಳಾದರೆ ಅಜ್ಜಿ ಅನ್ಕೋ ಚಿನ್ನ, ಕಲಿಬೇಕು ಅಂತ ಹೇಳಿದೆ. ಇಂಗ್ಲೀಷ್ ಬರೋಲ್ಲ ಅಂದ, ಸ್ಪೋಕನ್ ಇಂಗ್ಲೀಷ್ ಬರ್ತಿರ್ಲಿಲ್ಲ ಮಗುಗೆ. ಈಗ ಅವನು ಸ್ವಲ್ಪ ಸ್ವಲ್ಪ ನಾಲ್ಕು ನಾಲ್ಕು ಸೆಂಟೆನ್ಸ್ ಆರು ಹೇಳ್ತಾನೆ. ಆಮೇಲೆ ಸ್ಟೇಜ್ ಮೇಲೆ ಬಿಟ್ಟರೆ ಭಾಷಣ ಮಾಡ್ತಾನೆ. ಇದು NPS ಅಲ್ಲಿ ಆಗಿರ್ತಕ್ಕಂಥ ಬದಲಾವಣೆ. ನಮಗೇನನ್ಸುತ್ತೆ, ನಾವು ಮನಸ್ಸು ಮಾಡಿದ್ರೆ ಉಪಾಧ್ಯಾಯ ತಾಯಿ ಸ್ವರೂಪ, ಎರಡನೇ ತಾಯಿ, ಏನು ಬೇಕಾದ್ರೂ ಜಗತ್ತಲ್ಲಿ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆ ಆಗಿದೆ. ಇವತ್ತು ನನಗೆ ತುಂಬ ಖುಷಿ ಆಗುತ್ತೆ. ನನಗೆ ವಯಸ್ಸಾಯಿತು, ಬಟ್ ನನ್ನ ಮಕ್ಕಳೆಲ್ಲ ಒಳ್ಳೆ ಒಳ್ಳೆ ಉದ್ಯೋಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಪಟುಗಳಾಗಿಯೂ ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮದುವೆ ಆಗಿ ಮಕ್ಕಳಿದ್ದಾರೆ, ಮನೆಗೆ ಇನ್ವಿಟೇಷನ್ ತೊಗೊಂಬರ್ತಾರೆ, ನನ್ನ ಆಶೀರ್ವಾದ ಬೇಕು ಅಂತ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಯಾರೇ ಆಗಲಿ ಎಲ್ಲೇ ಇರಲಿ ಮಕ್ಕಳೇ, ಒಂದು ಮುಗುಳ್ನಗೆ ಬೀರ್ಬೇಕು ನೀವು, ನಗುವನ್ನು ತೋರಿಸಿ. ವಿದ್ಯೆ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆಸ್ತಿ ನಿಮಗೆ ವಿದ್ಯೆ. ಈಗ ಹಣ ಸಂಪಾದನೆ ಮಾಡ್ತೀರಾ, ವಿದ್ಯೆ ಸಂಪಾದನೆ ಮಾಡೋಕ್ಕಾಗಲ್ಲ. ಇದನ್ನು ಮುಂದಿನ ಪೀಳಿಗೆಯಲ್ಲೂ ಕೂಡ ನೀವು ಅನುಕರಣೆ ಮಾಡೋದಲ್ಲದೆ ನಿಮಗೆ ಹುಟ್ಟಿರ್ತಕ್ಕಂಥ ಮಕ್ಕಳಿಗೂ ಕೂಡ ಈ ಕಲ್ಚರ್, ನಾವು ಬದುಕೋ ರೀತಿನ ಕಲಿಸ್ಕೊಡಿ. ಯಾರು ಅಪ್ಪ ಅಮ್ಮ ವೃದ್ಧಾಶ್ರಮಕ್ಕೆ ಹೋಗಲ್ಲ, ಅಜ್ಜಿ ತಾತ ದೂರ ಇರಲ್ಲ. ಅವಿಭಕ್ತ ಕುಟುಂಬ ಮತ್ತೆ ಪುನರಾವರ್ತಿಸಬೇಕು. ಎಲ್ಲ ವಿಭಕ್ತ ಆಗ್ತಾ ಇದ್ದಾರೆ, ಬೇಡ, ಇದು ಒಳ್ಳೇದಲ್ಲ. ಅವಿಭಕ್ತ ಕುಟುಂಬಕ್ಕೆ ಮತ್ತೆ ನಾಂದಿ ಆಡೋಣ ಅಂತ ಹೇಳ್ತಾ ನಾನು ನಿಮ್ಮ ಮಾತೆ ಮುಗಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.